ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ನ ನಾನು ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ, ಎರಡು ವರ್ಷದಿಂದ ಮಾಡ್ತಾಯಿದ್ದೀನಿ, ಏನೂ ಆಗ್ತಿಲ್ಲ, ಬಿಟ್ಬಿಡೋಣ ಅಂತ ಹೇಳೋರು ತುಂಬ ಜನ ನನಗೆ ಕಮೆಂಟ್ ಮಾಡ್ತಿರ್ತಾರೆ. ನಮಗೇನೂ ಆಗ್ತಿಲ್ಲ, ಬಿಟ್ಬಿಡೋಣ ಬಿಟ್ಬಿಡೋಣ ಅಂತ ಹೇಳ್ತಾರೆ. ನಾನು ಒಂದು ಮಾತು ಹೇಳ್ತೀನಿ, ನಾವು ಯೂಟ್ಯೂಬ್ಗೆ ಒನ್ ಅವರ್ ಟೈಮ್ ಕೊಡಿ ಅಂತ ನಾನು ಹೇಳೋದು. ಫಸ್ಟು ಮನೇಲಿ ಯಾರಿದ್ದಾರೆ ನಿಮಗೆ, ಮನೇಲಿ ಅಪ್ಪ ಅಮ್ಮ ಗಂಡ ಮಕ್ಕಳು ಅತ್ತೆ ಮಾವ, ಅವ್ರನ್ನೆಲ್ಲ ಫಸ್ಟು ನೋಡ್ಕೊಳ್ಳಿ. ಅವ್ರಿಗೆ ರುಚಿ ರುಚಿಯಾದ ಅಡುಗೆ ಮಾಡಾಕಿ. ಯಾಕಂದರೆ ಆವಾಗ ರುಚಿ ರುಚಿಯಾದ ಅಡುಗೆ, ಆರೋಗ್ಯಕರ ಆಡ ಅಡುಗೆ ಮಾಡಿದ್ರೆ ನೀವು ಆ ಅಡುಗೆನ ಒಂದು ವೀಡಿಯೋನೂ ಮಾಡ್ಬೋದು, ನಿಮಗೆ ವೀಡಿಯೋ ಸಿಕ್ತು, ಆಮೇಲೆ ಇದಾಯಿತು, ಮನೆಯವ್ರ ಕೈಯಿಂದನೂ ಬೇಷ್ ಅನ್ನಿಸ್ಕೊಳ್ತೀರ. ಇಲ್ವಾ ಬರೇ ನೀವು ಯೂಟ್ಯೂಬ್ ಯೂಟ್ಯೂಬ್ ಅಂತ ಕೂತಿದ್ರೆ ಮನೆಯವ್ರ ಹತ್ರನೂ ಬೈಸ್ಕೊಳ್ತೀರ, ಬೇಷ್ ಅನ್ನಿಸ್ಕೊಳ್ಳಲ್ಲ, ಬೈಸ್ಕೊಳ್ತೀರ. ಹಾಗಾಗಿ ಒಂದು ಆರೋಗ್ಯವಾಗಿರೋ ಅಡುಗೆ ಕೊಡಿ ಅವ್ರಿಗೆ. ಆವಾಗ ನಿಮ್ಗೊಂದು ವೀಡಿಯೋ ಸಿಗುತ್ತೆ, ಅವ್ರ ಕಡೆಯಿಂದನೂ ಬೇಷ್ ಅನ್ನಿಸ್ಕೊಳ್ತೀರ, ಮತ್ತು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟಂಗಾಗುತ್ತೆ ನಾವು. ಆವಾಗ ನಿಮಗೇನಾಗುತ್ತೆ, ವ್ಯೂಸು ಬರುತ್ತೆ, ಸಬ್ಸ್ಕ್ರೈಬರ್ ಬರುತ್ತೆ, ಎಲ್ಲ ಬರುತ್ತೆ ಅಲ್ವಾ. ನಾನು ಇದಕ್ಕೊಂದು ಸಣ್ಣದೊಂದು ಪುಟ್ಟದೊಂದು ಕತೆ ಹೇಳ್ತೀನಿ. ಎರಡು, ನಾವು ಏನೂ ಆಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ ಅಲ್ವಾ. ಅದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಕಪ್ಪೆ ಇತ್ತು. ಆ ಕಪ್ಪೆ, ಎಲ್ಲರೂ ಹೇಳ್ತಾರೆ ಕಪ್ಪೆ ಬರೇ ಬಾವಿಗೆ ಮಾತ್ರ ಸೀಮಿತ, ಬಾವಿ ಒಳಗಡೆ ಮಾತ್ರ, ಅದಕ್ಕೆ ಬೇರೆ ಏನೂ ಪ್ರಪಂಚ ಇರಲ್ಲ. ಎಲ್ಲರೂ ಸುಮ್ಮನೆ ದೊಡ್ಡೋರು ಹೇಳ್ತಾರಲ್ಲ, ಏ ಹೋಗಿ ನೀನು ಪೆದ್ದು, ಬಾವಿ ಕಪ್ಪೆ ಆಗೋಗಿದ್ಯಾ ನೀನು ಅಂತ ಹೇಳ್ತಾರೆ ದೊಡ್ಡೋರು ಏನಾದರೂ ಬೈಬೇಕಾದ್ರೆ. ಕಪ್ಪೆ ಇರುತ್ತೆ. ಕಪ್ಪೆ ಒಂದು ಮರದ ಮೇಲೆ ಒಂದು ಹಣ್ಣು ಹೂವೆಲ್ಲ ನೋಡುತ್ತೆ. ತುಂಬ ಅದಕ್ಕೆ ಇಷ್ಟ ಆಗೋಗುತ್ತೆ. ಕಲರ್ ಕಲರ್ ಹೂ ಇದೆ, ಕಲರ್ ಕಲರ್ ಹಣ್ಣಿದೆ, ನಾನು ಅದನ್ನು ಮುಟ್ಟಬೇಕು ಅಂತ ತುಂಬ ಆಸೆ ಆಗುತ್ತೆ. ಆವಾಗ ಏನು ಮಾಡುತ್ತೆ, ಹೋಗಕ್ಕೆ ಹೋಗುತ್ತೆ. ಈ ಜನ ಇರ್ತಾರಲ್ಲ, ಯೂಟ್ಯೂಬ್ ಮಾಡಿ ನೀನೇನು ಸಾಧನೆ ಮಾಡಲ್ಲ, ನೀನೇನಕ್ಕೆ ಮಾಡ್ತೀಯ ಅಂತ ಮನೆಯವರು ಅಕ್ಕಪಕ್ಕದವ್ರು ಬೈತಾರಲ್ಲ, ಆ ಥರದವರೇ ಕಪ್ಪೆಗೆ ಅಕ್ಕಪಕ್ಕ ಇರೋರು ಬೈತಾರೆ. ನೀನು ಬಾವಿ ಬರೇ ಬಾವಿಗೆ ಮಾತ್ರ ಸೀಮಿತ, ನೀನು ನೀನೇನು ಮರದ ಮೇಲೆ ಹತ್ತತ್ತೀಯ, ನೀನು ಆ ಹಣ್ಣನ್ನು ಮುಟ್ಟಕ್ಕೆ ಸಾಧ್ಯನಾ? ಅದೇನಿದ್ರು ಪಕ್ಷಿಗಳ್ಗಷ್ಟೇ, ಅದಕ್ಕೆ ರೆಕ್ಕೆ ಇದೆ, ಹಾರಾಡ್ಕೊಂಡು ಹೋಗಿ ಮುಟ್ಟುತ್ತೆ ಮುಟ್ಟುತ್ತೆ ತಿನ್ನುತ್ತೆ, ನಿನಗೇನಕ್ಕೆ ಅದು ಅವಶ್ಯಕತೆ ಇಲ್ಲ, ನಿನ್ನ ಕೈಲಿ ಆಗೋದೂ ಇಲ್ಲ, ನಿನಗೆ ಸುಮ್ಮನೆ ಬಾವಿಗೆ ಹೋಗಿ ಬಿತ್ಕೋ ಅಂತ ಹೇಳ್ತಾರೆ. ಈ ಕಪ್ಪೆಗೆ ಎರಡು ಹೆಜ್ಜೆ ಇಟ್ಟಿದ್ದು ವಾಪಸ್ ಬರುತ್ತೆ. ವಾಪಸ್ ಬಂದ್ಬಿಟ್ಟು ಹೌದು ಅವ್ರು ಹೇಳೋದು ಸರಿಯೇ ಅಂತೇಳ್ಬಿಟ್ಟು ಬಂದು ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ ತಿರ್ಗಾ ಹಾಗೆ ನೋಡುತ್ತೆ, ಅದು ಹಣ್ಣು ಅದು ಹೂ ಕಲರ್ ಕಲರ್ ಹೂ ನೋಡಿ ತಿರ್ಗಾ ಆಸೆ ಆಗುತ್ತೆ ಅದಕ್ಕೆ. ಈ ಜನದ್ದು ಒಂದು ಮಾತು ಏನು ಮಾಡುತ್ತೆ, ಒಂದು ಧೈರ್ಯ ಮಾಡುತ್ತೆ. ಧೈರ್ಯ ಮಾಡಿಬಿಟ್ಟು ಹತ್ತುತ್ತೆ, ಮರನ ಹತ್ತುತ್ತೆ.
ಮರ ಹತ್ತಕ್ಕೆ ಹೋಗ್ತಾ ಇದ್ದಂಗೆ ಇಲ್ಲಿ ಕಾಲು ಎಳಿತಾ ಇರ್ತಾರೆ. ಕಾಲು ಎಳಿತಾ ಇರ್ತಾರೆ ಅಂದರೆ ನಿಜವಾಗ್ಲೂ ಕಾಲಿಟ್ಕೊಂಡು ಎಳೆಯೋದಲ್ಲ, ನಿನಗಾಗಲ್ಲ, ನೀನು ವಾಪಸ್ ಬಾ, ನಿನಗಾಗಲ್ಲ, ಬಿದ್ದೋಗ್ತೀಯ, ಕಾಲು ಮುರ್ಕೊಳ್ತೀಯ ನೀನು ಅಂತ ಅಂದ್ರೂ ಕಿವಿನೇ ಕೇಳಿಸ್ಕೊಳ್ಳಲ್ಲ ಕಪ್ಪೆ. ಏನು ಜನರ ಮಾತು ಕಿವಿಗೆ ಕೇಳಿಸ್ಕೊಳ್ದೆ ಕಷ್ಟಪಟ್ಟು ಮೇಲೆ ಹತ್ತುತ್ತೆ. ಯಾಕಂದರೆ ಕಪ್ಪೆ ಮರ ಹತ್ತಲ್ಲ, ಕಪ್ ಮರ ಹತ್ತಿ ಆ ಹಣ್ಣನ್ನು ಮುಟ್ಟುತ್ತೆ. ಹಣ್ಣು ತಿನ್ನುತ್ತೋ ಬಿಡುತ್ತೋ ಹಣ್ಣನ್ನು ಮುಟ್ಟುತ್ತೆ, ಆ ಕಲರ್ ಕಲರ್ ಹೂವನ್ನ ಮುಟ್ಟುತ್ತೆ. ತುಂಬ ಖುಷಿಯಾಗೋಗುತ್ತದೆ ಕಪ್ಪೆಗೆ. ಜನ ಹೇಳಿದ್ರು ನನಗೆ ಇದು ಮಾಡಲಿಲ್ಲ, ಕಪ್ಪೆ ತುಂಬ ಖುಷಿಯಾಗೋಗುತ್ತೆ. ಆಮೇಲೆ ಮುಟ್ಬಿಟ್ಟು ಆನಂದವಾಗಿ ಕೆಳಗೆ ಇಳಿದು ಬರುತ್ತೆ. ಜನ ಇದ್ರಲ್ಲ ಕಾಲು ಎಳೆಯೋರೆಲ್ಲ ಗಪ್ ಚುಪ್ ಅಂತ ಕೂತ್ಕೊಂಡ್ಬಿಡ್ತಾರೆ. ಆಮೇಲೆ ಕಪ್ಪೆ ಎಷ್ಟು ಖುಷಿಯಲ್ಲಿ ಕುಣಿದಾಡ್ತಿರುತ್ತೆ, ಆ ಕಡೆಯಿಂದ ಈ ಕಡೆ ಜಂಪ್ ಮಾಡು, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡು. ಏನಕ್ಕೆ ಅದು ಕಪ್ಪೆ ಅಂತ ಜನದ ಮಾತು ಕೇಳಿದರೆ ಅದನ್ನು ಮುಟ್ಟೋಕ್ಕಾಗ್ತಾ ಇರಲಿಲ್ಲ ಅಲ್ವಾ? ಕಪ್ಪೆಗೆ ಕಿವಿ ಕೇಳಿಸಲ್ಲ, ಹಾಗಾಗಿ ಏನಾಯಿತು, ಜನದ ಮಾತಿಗೆ ಅದು ಕಿವಿ ಕೊಡಲಿಲ್ಲ. ಕಪ್ಪೆಗೆ ಕಿವಿ ಕೇಳಿಸಿದ್ರೆ ಮರ ಹತ್ತತಾನೂ ಇರಲಿಲ್ಲ, ಆ ಹಣ್ಣು ಮುಟ್ತಾ ಇರಲಿಲ್ಲ, ಆ ಹೂನು ನೋಡಿ ಆನಂದ ಪಡ್ತಾ ಇರಲಿಲ್ಲ. ಬರೇ ಬಾವಿಗೆ ಮಾತ್ರ ಸೀಮಿತ ಆಗ್ತಾಯಿತ್ತು. ಹಾಗೆ ಆಡ್ಕೊಳ್ಳೋರು ಆಡ್ಕೊಳ್ತಾ ಇರಲಿ, ನೀವೇನು ಮಾಡಬೇಕು ಅದನ್ನು ನೀವು ಮಾಡ್ಕೊಂಡು ಹೋಗಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಚೆನ್ನಾಗಿ ತಮ್ನೇಲ್ ಹಾಕಿ, ಟೈಟಲ್ ಚೆನ್ನಾಗಿ ಬರೀರಿ. ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರೆ ವ್ಯೂಸು ತಾನಾಗಿ ತಾನೇ ಬರುತ್ತೆ. ಆಮೇಲೆ ಒಂದಲ್ಲ ಒಂದು ದಿವಸ ವೀಡಿಯೋಗಳು ವೈರಲ್ ಆಗುತ್ತೆ. ವೈರಲ್ ಆಗೋವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೆ. ಇವಾಗ ಈ ಕತೆ ಯಾರಿಗಿಷ್ಟ ಆಯಿತು, ಮತ್ತು ನಾನು ಇವಾಗ ಪ್ರಮೋಷನ್ ಮಾಡ್ತಿರೋದು ವಿಡಿಯೋ ಯಾರ್ದು ಅಂತ ಹೇಳಿದ್ರೆ ಅವ್ರ ಚಾನಲ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ನರಕ ಅಂದರೆ ಏನು ಅಂತ ಒನ್ ಡೇ ನೆನ್ನೆ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನ ನಮ್ಮ ಕಬ್ಬಿನೆಲೆ ಅಂತ ಹೇಳಿ ಅವ್ರ ಚಾನಲ್ ಹೆಸರು. ತುಂಬ ಅಂದರೆ ತುಂಬ ನನಗಿಷ್ಟ ಆಯಿತು ಇವ್ರ ಚಾನಲ್ಲು. ಕಬ್ಬಿನಾಲೆಯ ಸುತ್ತಮುತ್ತ ನಡೆಯುವ ಕಾರ್ಯಕ್ರಮಗಳ ಮಾಹಿತಿ ಹಾಗೂ ಬಹುಮುಖ ಪ್ರತಿಭೆಗಳ ಅನಾವರಣ ನಮ್ಮ ಉದ್ದೇಶ. ಸುಪ್ತ ಪ್ರತಿಭೆಗಳಿಗೆ ಒಂದು ಸೂಕ್ತ ವೇದಿಕೆ ಅಂತ ಅವ್ರು ಹಾಕ್ಕೊಂಡಿದ್ದಾರೆ. ತುಂಬ ನನಗಂದರೆ ಇಷ್ಟ ಆಯಿತು. ಸಾವಿರದ ಐನೂರ ಮೂವತ್ತು ಸಬ್ಸ್ಕ್ರೈಬರ್ ಇದ್ದಾರೆ, ಇನ್ನೂರ ಐವತ್ತಾರು ವೀಡಿಯೋ ಹಾಕಿದ್ದಾರೆ. ತುಂಬ ಅಂದರೆ ಡಾಲರ್ ಆಗ್ತಾಯಿದೆ ಅವ್ರಿಗೆ. ನಾವೆಲ್ಲ ಇನ್ನೂ ಕೈ ಜೋಡಿಸಿದ್ರೆ ಬೇಗ ಡಾಲರ್ ಆಗಿ ಪೇಮೆಂಟ್ ತೊಗೊಳ್ತಾರೆ. ತುಂಬ ಚೆನ್ನಾಗಿದೆ, ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ, ಡಾಲರು ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಡಾಲರ್ ಆದರೆ ಅವ್ರು ಪೇಮೆಂಟ್ ತೊಗೊಳ್ತಾರೆ. ನಾವೆಲ್ಲ ಕೈ ಜೋಡಿಸೋಣ ಬನ್ನಿ. ಇವಾಗ ಯಾವ್ಯಾವ ವೀಡಿಯೋ ಹಾಕಿದ್ದಾರೆ, ಶಾರ್ಟ್ಸಲ್ಲಿ ಏನು ಹಾಕಿದ್ದಾರೆ, ಪ್ಲೇ ಲಿಸ್ಟು ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ನಾವು ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಾಗತ್ತೆ ಅವ್ರ ವೀಡಿಯೋ. ಬನ್ನಿ, ನಾನು ಏನೇನಿದೆ ಅಂತ ಇವಾಗ ತೋರಿಸ್ತೀನಿ.
ನೋಡಿ, ಒಂದು ಸಾವಿರದ ಐನೂರ ಮೂವತ್ತು ಸಬ್ಸ್ಕ್ರೈಬರ್ ಇದ್ದಾರೆ, ಇನ್ನೂರ ಐವತ್ತಾರು ವೀಡಿಯೋ ಆಗೋಳು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಅದರಲ್ಲಿ ಜಾಸ್ತಿ ಓ ಓಡಿರೋ ವೀಡಿಯೋ ಅಂದರೆ ಒಂಬತ್ತು ತಿಂಗಳಿಂದೆ ಒಂದು ಲಕ್ಷದ ಮೂವತ್ತು ಸಾವಿರ ವ್ಯೂಸ್ ಬಂದಿದೆ. ಚೆನ್ನಾಗಿದೆ. ತಂದೆ ತಾಯಿಗೆ ತಂದೆ ತಾಯಿ ಕಣ್ಣಿಗೆ ಕಾಣುವ ದೇವರು ಅಂತ ಇದೆ ಅವ್ರ ಚಾನಲಲ್ಲಿ. ನೋಡಿ, ತುಂಬ ಚೆನ್ನಾಗಿದೆ. ಶಾರ್ಟ್ಸು ಅಷ್ಟೇ, ಶಾರ್ಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲೇ ಲಿಸ್ಟು ಮಾಡಿದ್ದಾರೆ, ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾರೆ. ಇದು ಅವ್ರದ್ದು ನೋಡಿ, ಕಬ್ಬಿನಾಲೆಯ ಸುತ್ತಮುತ್ತ ನಡೆಯುವ ಕಾರ್ಯಕ್ರಮಗಳ ಮಾಹಿತಿ ಹಾಗೂ ಬಹುಮುಖ ಪ್ರತಿಭೆಗಳ ಅನಾವರಣ ನಮ್ಮ ಉದ್ದೇಶ. ಸುಪ್ತ ಪ್ರತಿಭೆಗಳಿಗೆ ಒಂದು ಸೂಕ್ತ ವೇದಿಕೆ ಅಂತ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ವಿದುಷಿ ಉಷಾ ಹೆಬ್ಬಾರ್, ಎಲ್ಲ ಬರೀ ಸಂಗೀತದ್ದೇ ಇದೆ. ಮತ್ತು ನೋಡಿ, ಇದೊಂದು ನರಕ ಅಂತ ಹಾಕಿದ್ದಾರೆ. ನನಗೆ ಅದು ತುಂಬ ಇಷ್ಟ ಆಯಿತು. ಬೆಳಗ್ಗೆ ಕೇಳ್ತಾ ಇದ್ದೆ, ನರಕ ಅಂದರೆ ಏನು ಅಂತ ಇದೆ ನೋಡಿ. ಅವ್ರ ಚಾನಲ್ ವಿಸಿಟ್ ಮಾಡಿ, ಅವ್ರಿಗೆ ನಾವು ಕೈ ಜೋಡಿಸೋಣ. ಅವ್ರಿಗೆ ಬೇಗ ಬೇಗ ಡಾಲರ್ ಆಗಲಿ. ಅರ್ಧ ಆಗೋಗಿದೆ ಡಾಲರು, ಇನ್ನು ಸ್ವಲ್ಪ ಡಾಲರ್ ಆದರೆ ನಾವು ಅವ್ರಿಗೆ ಪೇಮೆಂಟ್ ಆಗುತ್ತೆ. ನಾವು ಅವ್ರ ಕೈ ಜೋಡಿಸೋಣ. ಹರಿವಿಠಲ ಬೈ ವಿದೂಷಿ ಉಷಾ ಹೆಬ್ಬಾರ್ ಅಂತಿದೆ. ಗೋವಿಂದ ಗೋವಿಂದ ಇದೆ. ನಮ್ಮ ರಾಮಂದು ಭಜನೆ ಇದೆ, ಕೃಷ್ಣನ ಭಜನೆ ಇದೆ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ, ವಾವ್, ತುಂಬ ಚೆನ್ನಾಗಿದೆ. ಒಂದು ಸರಿ ಇವ್ರ ಚಾನಲ್ಗೆ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಾನು ಹೇಳೋದಲ್ಲ, ನೀವು ನೋಡಿ ನಿಮಗೆ ತುಂಬ ಇಷ್ಟ ಆಗುತ್ತೆ.
ನೋಡಿದ್ರಲ್ಲ Nammakabbinale ಅವ್ರದ್ದು ಚಾನಲ್ನ, ತುಂಬ ಇಷ್ಟ ಆಯಿತು. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಯೂಟ್ಯೂಬಲ್ಲಿ ಬೆಳೆಯೋದು ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಪ್ರತಿಯೊಂದು ಲೈವಲ್ಲೂ ನಾನು ಹೇಳ್ತೀನಿ. ಹಾಗಾಗಿ ಇವರಿಗೆ ನಿಮ್ಮೆಲ್ಲರೂ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ದಯವಿಟ್ಟು ಒಂದು ಫುಲ್ ವೀಡಿಯೋ ನೋಡಿ, ಒಂದು ಫುಲ್ ವೀಡಿಯೋ ನೋಡಿ, ವೀಡಿಯೋ ಬಗ್ಗೆ ಖುಷಿ ಖುಷಿಯಾಗಿ ಕಮೆಂಟ್ ಮಾಡಿ. ನಾನು ಸಪೋರ್ಟ್ ಮಾಡಿದ್ದೀನಿ, ನನಗೆ ವಾಪಸ್ ಕೊಡಿ ಅಂತೆಲ್ಲ ಬರಿಬೇಡಿ. ನಾಳೆ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ಆ ಥರ ಬರಿಬೇಡಿ. ವಿಡಿಯೋ ಬಗ್ಗೆ ಖುಷಿಯಾಗಿ ಒಂದು ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.